Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಮಂತ್ರ ಯಾವುದಕ್ಕೋಸ್ಕರ ಹೇಳಬೇಕು, ಏನು ಕಾರಣಗಳಿಂದ ಹೇಳಬೇಕು, ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಯಾವ ಒಂದು ಕಷ್ಟಗಳನ್ನು ನಾವು ದೂರ ಮಾಡ್ಕೊಳ್ಬೋದು ಅನ್ನೋದನ್ನು ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Swathi Ganga Kannada YouTube ಚಾನಲ್ನ ಎಲ್ಲರೂ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನಾನು ತುಂಬ ವಿಡಿಯೋದಲ್ಲಿ ತುಂಬ ಮಂತ್ರಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಆದರೂ ಸಹ ತುಂಬ ಜನಕ್ಕೆ ಅನಾರೋಗ್ಯದ ಬಗ್ಗೆ ಒಂದು ನಾವು ಯಾವ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕನ್ನೋಂಥ ತುಂಬ ಒಂದು ಪ್ರಶ್ನೆಗಳು ಬರ್ತಾನೆ ಇತ್ತು. ಹಾಗಾಗಿ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನಮಗೆ ಅನಾರೋಗ್ಯ ಆಗಿರಬಹುದು, ದೀರ್ಘಕಾಲದ ಒಂದು ಅನಾರೋಗ್ಯದಿಂದ ಬಳಲ್ತಾ ಇರೋರಾಗಿರಬಹುದು, ಮತ್ತು ಅವರಿಗೆ ಹಣದ ಮುಗ್ಗಟ್ಟು ಅನ್ನುವಂಥದ್ದು ಬರ್ತಾ ಇರುತ್ತೆ. ಏನೇ ಒಂದು ದುಡ್ಡು ಬಂದ್ರೂ ಸಹ ಹಾಸ್ಪಿಟ್ಲಿಗೆ ಹಾಕುವಂಥ ಒಂದು ಪರಿಸ್ಥಿತಿ ಬರ್ತಾ ಇರುತ್ತೆ. ಅವ್ರು ಎಷ್ಟೇ ದುಡಿಬಹುದು, ತಿಂಗಳ ಕೊನೆಯಲ್ಲಿ ಅವ್ರ ಕೈನಲ್ಲಿ 1 ರೂಪಾಯಿ ಕೂಡ ನಿಲ್ತಾ ಇರೋದಿಲ್ಲ. ಹಾಸ್ಪಿಟ್ಲ್ ಕಾರಣಗಳಾಗಿರಬಹುದು, ಮತ್ತು ಇತರೆ ಅವ್ರದ್ದು ಏನಾರ ಸಾಲಗಳಾಗಿರಬಹುದು, ಅವರ ಮಾನಸಿಕ ಒಂದು ಸ್ಥಿತಿ ಅನ್ನುವಂಥದ್ದು ಸೀಮಿತದಲ್ಲಿ ಇರೋದಿಲ್ಲ. ಇವಾಗ ಸಂಬಳ ಬರೋದಕ್ಕೆ ಮುಂಚೆನೇ ಇಲ್ಲಿ ಸಾಲವನ್ನು ಮಾಡ್ಕೊಂಡಿರ್ತಾರೆ. ಸಂಬಳ ಬಂದ ತಕ್ಷಣ ಅವರು ಸಾಲವನ್ನು ಕೊಟ್ಟರೂ ಸಹ ಇನ್ನೂ ಸ್ವಲ್ಪ ಅವ್ರದ್ದು ಸಾಲ ಅನ್ನುವಂಥದ್ದು ಉಳಿದೋಗ್ಬಿಡುತ್ತೆ. ಎಷ್ಟೇ ಏನೇ ಅವರು ಬೆಳಗ್ಗೆಯಿಂದ ಸಂಜೆಗಂತ ದುಡಿದ್ರೂ ಸಹ ಅವರ ಕೈನಲ್ಲಿ ದುಡ್ಡು ಅನ್ನುವಂಥದ್ದು ನಿಲ್ತಾ ಇರೋದಿಲ್ಲ. ಒಳ್ಳೆ ಸಂಬಳಗಳನ್ನ ತೆಗೆದುಕೊಳ್ತಾ ಇರ್ತಾರೆ. ಆದರೂ ಸಹ ತಿಂಗಳ ಕೊನೆಯಲ್ಲಿ ಅವ್ರ ಕೈನಲ್ಲಿ ಒಂದು ಬಿಡಿಗಾಸು ಕೂಡ ಉಳಿಯೋದಿಲ್ಲ. ಹಾಗಾಗಿ ಕೈಯಲ್ಲಿ ನಮ್ಮ ಒಂದು ಹಣ ಅನ್ನುವಂಥದ್ದು ಯಾವ ರೀತಿಯಲ್ಲಿ ಉಳಿಸಿಕೊಳ್ಬೇಕು, ಆವತ್ತಿನ ದಿವಸ ನಮ್ಮ ಬಂದಂಥ ಸಂಬಳದಲ್ಲಿ ಏನು ಒಂದು ವಸ್ತುವನ್ನು ತರಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಮತ್ತು ಈ ಒಂದು ಮಂತ್ರವನ್ನು ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಯಾವ ಒಂದು ಯಾರು ಹೇಳಬೇಕು, ಯಾರು ಹೇಳಬಾರ್ದು ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಮಂತ್ರದಿಂದ ಚಿಕ್ಕವರಿಂದ ದೊಡ್ಡವರವರೆಗೂ ಹೇಳ್ಕೊಳ್ಬಹುದು. ತಾಯಿ ವರಾಹಿ ಅಮ್ಮನವರ ಹೆಸರಲ್ಲಿ ಇದೆ ವರಾಹಿ ಅಂತೇಳಿ. ತಾಯಿ ವರಾಹ ರೂಪ ಉಗ್ರವಾಗಿದ್ದರೂ ಕೂಡ ತಾಯಿ ಸೌಮ್ಯ ಸ್ವಭಾವದಳಂತಲೇ ಹೇಳಬಹುದು. ಹಾಗಾಗಿ ನೀವು ಈ ತಾಯಿಯ ವರಾಹಿ ಅಮ್ಮನವ್ರನ್ನ ಮೊದಲಿಗೆ ನಂಬಬೇಕು. ಅಮ್ಮ ಅಂತ ಕರೆದ್ರೆ ಸಾಕು, ನಮ್ಮ ಕಷ್ಟಗಳಿಗೆ ಹೋಗೋಡು ಅಂತ ಬರೋವಂಥ ತಾಯಿ ಅಂತಲೇ ಹೇಳಬಹುದು. ನಿಮ್ಮ ಮನಸ್ಸಿನಲ್ಲಿಯೇ ನೀವು ರಾತ್ರಿ ಮಲಗುವಂಥ ಒಂದು ಸಂದರ್ಭದಲ್ಲಿ ನಿಮ್ಮದು ಏನೇ ಕೆಲಸಗಳಿದ್ರೂ ಸಹ ಬೆಳಗ್ಗೆಯಿಂದ ಸಂಜೆವರೆಗೂ ನಿಮ್ಮ ಎಲ್ಲ ಕೆಲಸಗಳನ್ನು, ಪ್ರತಿಯೊಂದು ಕೆಲಸಗಳನ್ನ ಮುಗಿಸ್ಕೊಂಡು ರಾತ್ರಿ ಇನ್ನೇನು ಮಲಗುವಂಥ ಒಂದು ಸಂದರ್ಭದಲ್ಲಿ ಒಂದು ಕೈಕಾಲು ಮುಖವನ್ನು ತೊಳೆದು ಹಾಸಿಗೆ ಮೇಲೆ ಕೂತ್ಕೊಂಡು ಈ ಒಂದು ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಬಾರ್ದು. ನೀವು ಸ್ನಾನ ಮಾಡಿದ್ರೂ ನಡೆಯುತ್ತೆ, ಸ್ನಾನ ಮಾಡಿಲ್ಲ ಅಂದರೂ ಸಹ ನಡೆಯುತ್ತೆ. ಆದರೆ ಹಾಸಿಗೆಗೆ ಹೋಗೋದಕ್ಕೆ ಮುಂಚೆಯೇ ಕೈಕಾಲು ಮುಖವನ್ನು ತೊಳೆದು ಸ್ವಲ್ಪ ಪ್ರಶಾಂತವಾಗಿರುವಂಥ ಜಾಗ ಅನ್ನುವಂಥದ್ದು ಇರಬೇಕು. ನಾವು ಏನೇ ಒಂದು ಕೋರಿಕೆಗಳನ್ನ ಕೇಳಿಕೊಂಡ್ರೂ ಕೂಡ ಒಂದು ನಮಗೆ ಅದು ಈ ಡಿಸ್ಟರ್ಬೆನ್ಸ್ ಅನ್ನೋವಂಥದ್ದು ಇದ್ದಾಗ ಏನು ಕೇಳ್ಕೋಬೇಕು, ಏನು ಕೇಳ್ಕೋಬಾರ್ದು ಅನ್ನೋವಂಥದ್ದು ತುಂಬ ಗೊಂದಲ ಅನ್ನೋವಂಥದ್ದು ಇರುತ್ತೆ. ಅಂಥ ಒಂದು ಸಂದರ್ಭಗಳಲ್ಲಿ ನೀವು ಪ್ರಶಾಂತವಾಗಿರುವಂಥ ಒಂದು ಜಾಗದಲ್ಲಿ ಹೋಗ್ಬಿಟ್ಟು ಒಂದು 5 ನಿಮಿಷಗಳ ಕಾಲ ಕೆಳಗೆ ನೆಲದ ಮೇಲೆ ಹಾಗೆ ಕೂತ್ಕೊಳ್ಬಾರ್ದು. ಒಂದು ಮನೆಯನ್ನು ಹಾಕೊಳ್ಳಿ, ಇಲ್ಲಾಂದರೆ ಒಂದು ಚಿಕ್ಕದಾಗಿ ಒಂದು ಮ್ಯಾಟನ್ನು ಸಹ ಹಾಕೋಬೋದು, ಇಲ್ಲಾಂದರೆ ಒಂದು ಚಿಕ್ಕದಾಗಿ ಚಾಪೆಯನ್ನು ಸಹ ಹಾಕೋಬಹುದು. ಹಾಕಿ ಅದರಲ್ಲಿ ಉತ್ತರ ಮತ್ತು ಪೂರ್ವಾಭಿಮುಖವಾಗಿ ನೀವು ಕೂತ್ಕೊಳ್ಬೇಕಾಗುತ್ತೆ. ನಿಮ್ಮ ಮೊದಲಿಗೆ ಅಮ್ಮನನ್ನು ನೀವು ಕೇಳ್ಕೊಳ್ಬೇಕು. ಅಮ್ಮ ವರಾಹಿ ತಾಯಿ, ನಿನ್ನ ಒಂದು ನಾಮಸ್ಮರಣೆಯನ್ನು ಮಾಡ್ತಾ ಇದ್ದೀನಿ, ನಿನ್ನ ಒಂದು ಮಂತ್ರವನ್ನು ನಾನು ಹೇಳ್ಕೊಳ್ತಾ ಇದ್ದೀನಿ. ನೀನು ನಮ್ಮದು ಈ ರೀತಿಯಾಗಿ ನನ್ನ ಕಷ್ಟಗಳು ಬಂದಿದೆ. ನಿಮ್ಮದು ಅನಾರೋಗ್ಯದಿದ್ದರೆ ಅನಾರೋಗ್ಯ ಕೇಳ್ಕೊಳ್ಳಿ, ದುಡ್ಡುದಿದ್ದರೆ ದುಡ್ಡು ಕೇಳ್ಕೊಳ್ಳಿ, ನಿಮಗೆ ಕೆಲಸಕ್ಕೆ ಸಂಬಂಧಪಟ್ಟಿರುವಂಥದ್ದು ಏನಾನ ಸಮಸ್ಯೆಗಳಿದ್ದರೆ ಅದನ್ನು ಸಹ ನೀವು ಕೇಳ್ಕೊಳ್ಬಹುದು. ನೀವು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆಯೂ ಸಹ ಕೇಳ್ಕೊಬೋದು, ಮಕ್ಕಳ ಹೆಲ್ತ್ ವೆಲ್ತ್ ಪ್ರತಿಯೊಂದನ್ನು ಸಹ ನೀವು ಈ ಒಂದು ಇದರಲ್ಲಿ ಕೇಳ್ಕೊಳ್ಬಹುದು. ಆ ಒಂದು ಎಲ್ಲವನ್ನು ಕೇಳಿಕೊಂಡು ತಾಯಿ ವರಾಹಿ ಅಮ್ಮನವರ ಅಮ್ಮ, ನಿನ್ನನ್ನು ನಿನ್ನ ಪಾದಕ್ಕೆ ನನ್ನ ಕಷ್ಟಗಳನ್ನು ತಂದು ಹಾಕಿದ್ದೀವಿ, ಇದರಿಂದ ನಮ್ಮನ್ನು ಪಾರು ಮಾಡು. ನಾವು ಏನೇ ಮಾಡಿದ್ರು ಕೂಡ ನಮ್ಮ ಕಷ್ಟಗಳನ್ನಂಥದ್ದು ಕರಗ್ತಾ ಇಲ್ಲ, ನಾವು ಏನು ಮಾಡಬೇಕು ತಾಯಿ ಅಂಥೇಳಿ ನಾವು ವರಾಹಿ ಅಮ್ಮನವ್ರನ್ನ ಕೇಳ್ಕೊಳ್ಬೇಕು. ತಾಯಿಯನ್ನು ಮನಸಾರೆ ಒಂದು 10 ನಿಮಿಷಗಳ ಕಾಲ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ನಾನು ಇಷ್ಟು ದಿನಗಳ ಕಾಲ ನಿನ್ನ ಒಂದು ಮಂತ್ರದ ಉಚ್ಚಾರಣೆಯನ್ನು ಮಾಡ್ತೀನಿ, ಈ ರೀತಿಯಾಗಿ ನನ್ನ ಕಷ್ಟಗಳು ಬಂದು ಒದಗಿದೆ ಅಂಥೇಳಿ. ಚಿಕ್ಕದಾಗಿರುವಂಥ ಕಷ್ಟಗಳಿದ್ದರೆ ನಿಮಗೆ 24 ಅವರಲ್ಲೇ ರಿಸಲ್ಟ್ ಸಿಗೋವಂಥದ್ದು. ಹಾಗಾಗಿ ಒಂದೇ ಒಂದು ದಿನದಲ್ಲಿ ನಿಮಗೆ ಎಷ್ಟು ಚೇತರಿಕೆ ಆಗುತ್ತೆ ಅಂತಂದರೆ ತುಂಬ ಜನ ಮಂತ್ರಗಳನ್ನ ಹೇಳಿ ಕಮೆಂಟ್ ಮಾಡಿರೋರು ಕೂಡ ತುಂಬ ಅಂದರೆ ತುಂಬ ಜಾಸ್ತಿನೇ ಇದ್ದಾರೆ. ಪರ್ಸ್ನಲ್ ಕೂಡ ಮೆಸೇಜ್ಗಳನ್ನು ಮಾಡ್ತಾ ಇದ್ದಾರೆ. ಈ ಒಂದು ಮಂತ್ರವನ್ನು ನೀವು ಮದುವೆಗಾಗಿರ್ಬೋದು, ಹೆಲ್ತ್ಗಾಗಿರ್ಬೋದು, ದುಡ್ಡುಗಾಗಿರ್ಬೋದು, ಕೆಲಸಕ್ಕಾಗಿರಬಹುದು, ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ನೀವು ಈ ತಾಯಿಯ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ತಾಯಿ ವರಾಹಿ ಅಮ್ಮನ ಅಂತಂದರೆ ನಮಗೆ ಕ್ಷಣ ಕ್ಷಣಕ್ಕೂ ವರಗಳನ್ನು ಕೊಡುವಂಥ ತಾಯಿ ಅಂತಲೇ ಹೇಳಬಹುದು ತಾಯಿ. ಮತ್ತು ನಮಗೆ ಟೈಮ್ ಇದೆ, ನಾವು ಬ್ರಹ್ಮ ಮುಹೂರ್ತದಲ್ಲಿ ಹೇಳ್ತೀವಿ, ನಾವು ಪೂಜೆ ಪುನಸ್ಕಾರಗಳನ್ನ ಮನೆಯಲ್ಲಿ ಜರುಗಿಸ್ತೀವಿ ಅನ್ನೋರಾದರೆ ಬ್ರಹ್ಮ ಮುಹೂರ್ತ ಅಂತೂ ತುಂಬ ಅಂದರೆ ತುಂಬ ನಿಮಗೆ ಶ್ರೇಯಸ್ಕರ. ತಾಯಿಯ ಒಂದು ಪೂಜೆ ಆರಾಧನೆ ಆಗೋವಂಥದ್ದೇ ಬೆಳಗಿನ ಜಾವ 5 ಗಂಟೆಗೆ ಕಾಶಿನಲ್ಲಿ ಇರುವಂಥ ವರಾಹಿ ಅಮ್ಮನವರ ಒಂದು ಪೂಜೆ ಸಲ್ಲುವಂಥದ್ದು ಬೆಳಗ್ಗಿನ ಜಾವ 4:30ಗೆ ಸಲ್ಲುವಂಥದ್ದು. ಅಂಥ ಒಂದು ಸಂದರ್ಭಗಳಲ್ಲಿ ನೀವು ಈ ದೊಡ್ಡ ದೊಡ್ಡ ಕಷ್ಟಗಳು ಇರುತ್ತಲ್ವ, ನಾವು ಅಂಥ ಒಂದು ಸಂದರ್ಭಗಳಲ್ಲಿ ನಾವು ಕೇಳ್ಕೊಂಡಾಗ ಒಂದು ರೀತಿ ಮಂಜಿನ ರೀತಿಯಲ್ಲಿ ನಮ್ಮ ಕಷ್ಟಗಳನ್ನುವಂಥದ್ದು ಕರ್ಗೋಗುತ್ತೆ ಅಂತಲೇ ತಿಳಿಸ್ತೀನಿ. ಖಂಡಿತವಾಗ್ಲೂ ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ, ಬನ್ನಿ ಇವಾಗ ಮಂತ್ರವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಓಂ ಶ್ರೀಂ ಐಂ ಗ್ಲೌಂ ವರಾಹೇ ನಮಃ. ಓಂ ಶ್ರೀಂ ಐಂ ಗ್ಲೌಂ ವರಾಹೇ ನಮಃ. ಓಂ ಶ್ರೀಂ ಐಂ ಗ್ಲೌಂ ವರಾಹೇ ನಮಃ. ಈ ಒಂದು ಮಂತ್ರವನ್ನು ನೀವು ಎಷ್ಟು ಬಾರಿ ಹೇಳ್ಕೊಳ್ಬೇಕು ಅಂದರೆ 48 ಬಾರಿ ಹೇಳ್ಕೊಳ್ಬೇಕಾಗತ್ತೆ. ಇದಕ್ಕೆ ಸ್ನಾನದ ಅವಶ್ಯಕತೆ ಇರೋದಿಲ್ಲ. ನೀವು ಮಲಗುವಂಥ ಸಂದರ್ಭದಲ್ಲಿ ಹೇಳ್ಕೊಳ್ಬಹುದು. ಈ ಒಂದು ಮಂತ್ರದ ಉಚ್ಚಾರಣೆಯನ್ನು ಮಾಡಿ ನೀವು ಮಲ್ಕೊಂಡಿದ್ದೇ ಆದರೆ ನಿಮಗೆ ಬೆಳಗ್ಗೆ ಎದ್ದ ತಕ್ಷಣವೇ ನಿಮಗೆ ಶುಭ ವಾರ್ತೆ ಅನ್ನುವಂಥದ್ದು ಸಿಗುತ್ತೆ. ನಿಮ್ಮದು ಅನಾರೋಗ್ಯದ ಕೂಡ ಕ್ರಮೇಣವಾಗಿ ಚೇತರಿಸ್ಕೊಂಡು ಬರುತ್ತೆ. ಖಂಡಿತವಾಗ್ಲೂ ತಾಯಿಯನ್ನು ನಂಬಿ, ಮತ್ತು ನೀವು ಅಪನಂಬಿಕೆ ಬೇಡ. ಇಷ್ಟೊಂದು ಮಂತ್ರ ಹೇಳೋದ್ರಿಂದ ನಮ್ಮದು ಇಷ್ಟು ದೊಡ್ಡ ಸಮಸ್ಯೆ ಕ್ಲಿಯರ್ ಆಗುತ್ತಾ ಅನ್ನೋವಂಥದ್ದು ಬೇಡ. ಯಾಕಂದರೆ ನಂಬಿಕೆ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯ.
ಹಾಗಾಗಿ ನಾವು ಹಾಸ್ಪಿಟ್ಲಿಗೆ ಹೋಗೋದು ಏನಕ್ಕೋಸ್ಕರ? ಹುಷಾರಾಗ್ತೀವಿ ಅನ್ನೋ ಒಂದು ನಂಬಿಕೆಯಿಂದ ಹೋಗ್ತೀವಲ್ವಾ, ಲಕ್ಷ ಲಕ್ಷ ದುಡ್ಡನ್ನು ಹಾಕ್ತೀವಿ. ಇಲ್ಲಿ ನಿಮಗೆ 1 ರೂಪಾಯಿ ಕೂಡ ದುಡ್ಡು ಕಾಸು ಖರ್ಚಾಗೋದಿಲ್ಲ. ನಿಮ್ಮ ನಂಬಿಕೆ ಮುಖ್ಯ, ಭಕ್ತಿ ಮುಖ್ಯ. ತಾಯಿಯನ್ನು ನಂಬಬೇಕು. ನಂಬಿದ್ರೆ ನೀವು ನಂಬಿ ಮಂತ್ರವನ್ನು ಹೇಳ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಕಾರ್ಯಸಿದ್ಧಿ ಅನ್ನುವಂಥದ್ದಾಗುತ್ತೆ. ನಿಮ್ಮ ಒಂದು ಮಂತ್ರಗಳನ್ನ ಹೇಳಿದ್ರೆ ನಿಮಗೆ ಏನೆಲ್ಲ ಅನಿಸಿಕೆ ಅನ್ನಿಸ್ತಾ ಇದೆ ಮತ್ತು ಏನೆಲ್ಲ ನಿಮಗೆ ಉಪಯೋಗಗಳಾಗ್ತಾ ಇದೆ, ತುಂಬ ಜನ ಕಮೆಂಟನ್ನು ಮಾಡ್ತಾಯಿದ್ರೆ ತುಂಬ ತುಂಬ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಿಮ್ಗೆ ಅದರಿಂದ ಏನು ಯೂಸ್ಫುಲ್ ಆಯಿತು ಅನ್ನೋದ್ರಿಂದ ನೀವು ತಿಳಿಸೋದ್ರಿಂದ ನೆಕ್ಸ್ಟ್ ನನಗೂ ಕೂಡ ವಿಡಿಯೋಗಳನ್ನು ಮಾಡೋದಕ್ಕೆ ಒಂದು ರೀತಿ ಮೋಟಿವ್ ಅನ್ನುವಂಥದ್ದು ಆಗುತ್ತೆ. ಈ ಒಂದು ಮಂತ್ರವನ್ನು ನೀವು ಸರ್ವ ಕಷ್ಟಕ್ಕೂ ಕೂಡ ಈ ಮಂತ್ರವನ್ನು ನೀವು ಹೇಳ್ಕೊಳ್ಬಹುದು. ತಾಯಿಯನ್ನು ನಂಬಿ ನಿಮ್ಮ ಕಷ್ಟಗಳನ್ನೆಲ್ಲ ತಾಯಿ ಒಂದು ಪಾದಕ್ಕೆ ಹಾಕಿ ತಾಯಿ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದನ್ನು ಮಾಡ್ತಾರೆ ಅಂಥೇಳಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.